ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಮಾಜದ ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯದ ವಿರುದ್ಧ ಇವತ್ತು ನಾಯಕ ಸಮಾಜ ಬಹಳ ಬಹಳ ಬಲಿಷ್ಠವಾಗಿ ಮತ್ತೆ ಧೈರ್ಯವಾಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಕ್ಕ ಬಂದಂತ ಎಲ್ಲ ವಾಲ್ಮೀಕಿ ಬಂಧುಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಖಂಡರೇ, ನೀವು ಒಂದ್ ತಿಳ್ಕೋಬೇಕು, ಹೋರಾಟಕ್ಕೆ ಸಾವಿಲ್ಲ, ಹೋರಾಟಕ್ಕೆ ಮುಕ್ತಿ ಇಲ್ಲ. ಹೋರಾಟ ಸದಾ ಇರ್ತದ, ಸದಾ ಇರ್ತದೆ. ಹತ್ತೊಂಬತ್ ನೂರ ಐವತ್ತರಲ್ಲಿ ಸಂವಿಧಾನ ಬರೆದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವತ್ತು ನಮಗೆ ತ್ರೀ ಪರ್ಸೆಂಟ್ ಕೊಟ್ಟರು. ತ್ರೀ ಪರ್ಸೆಂಟ್ ಕೊಟ್ಟರು, ಕಾನೂನಲ್ಲಿ ಕೊಟ್ಟರೆ ಅದು ಜಾರಿ ಬರಲಿಲ್ಲ, ಬರಲೇ ಇಲ್ಲ. ಅದು ನಮ್ಮ ಸಮಾಜದ ಮುಖಂಡರ ಹೋರಾಟದ ನಡುವೆ ಅದು ಯಾವಾಗ ಬಂತಪ್ಪ ಅಂದ್ರೆ ಹತ್ತೊಂಬತ್ ನೂರ ಐವತ್ತರ ಎರಡು ಸಾವಿರದ ಎಂಟರಾಗ ಬಂದದ. ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು? ಐವತ್ತಾರು ಐವತ್ತೇಳು ವರ್ಷ ಆದ್ರೆ, ಐವತ್ತೆಂಟು ವರ್ಷ ಆದ್ರೆ ನಮ್ಮ ಸಮಾಜಕ್ಕೆ ರಿಸರ್ವೇಶನ್ ಬರಲಿಲ್ಲ. ಯಾಕೆ ಬರಲಿಲ್ಲ? ನಮ್ಮ ಸಂಘಟನೆ ಇಲ್ಲ, ನಮ್ಮ ಹೋರಾಟ ಇಲ್ಲ. ಆ ಕಾರಣಕ್ಕಾಗಿ ನಮ್ಮ ಬರಲಿಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಸಮಾಜಕ್ಕೆ ಹೋರಾಟ ಮಾಡಬೇಕು, ಸರ್ಕಾರದ ಸೌಲಭ್ಯಗಳು ಪಡಿಬೇಕಂತಕ್ಕಂಥ ಬಂದಿರೋದ್ರಿಂದ ಈಗ ಏಳು ಪರ್ಸೆಂಟ್ ರಾಜಕೀಯವಾಗಿ ಏಳು ಪರ್ಸೆಂಟ್ ಆಗಿದೆ ಮತ್ತು ಆರ್ಥಿಕ ಮತ್ತು ಶಿಕ್ಷಣಕ್ಕಾಗಿ ಇನ್ನು ಏಳು ಪರ್ಸೆಂಟ್ ಆಗಿಲ್ಲ. ಅದು ಇನ್ನೂ ಪೆಂಡಿಂಗ್ ಇದೆ ಕರ್ನಾಟಕ ಸರ್ಕಾರದಲ್ಲಿ. ಕೇಂದ್ರ ಸರ್ಕಾರ ಪಾಸ್ ಆಗಿದೆ, ಸುಪ್ರೀಂ ಕೋರ್ಟಿನಲ್ಲಿ ಪಾಸ್ ಆಗಿದೆ. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಅದು ಪೆಂಡಿಂಗ್ ಇಟ್ಟಿದೆ, ಅದನ್ನು ಕ್ಲಿಯರ್ ಮಾಡಬೇಕು, ಮಾಡಿಲ್ಲ. ಸಿದ್ದರಾಮಯ್ಯನವರಿಗೆ ನಾನು ಒಂದು ಮಾತು ಹೇಳ್ತೀನಿ, ನೀವು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಾದ್ರೆ ನಾಯಕ ಸಮಾಜದ ಬೆಂಬಲ ಇಲ್ಲದೆ ಸಾಧ್ಯನೇ ಇಲ್ಲ. ಹದಿನಾಲ್ಕು ಹದಿನಾಲ್ಕು ಜನರು ನಾಳೆ ಹನ್ನೊಂದು ಗಂಟೆಗೆ ರಾಜೀನಾಮೆ ಕೊಟ್ಟರೆ ನಿಮ್ಮ ಸರ್ಕಾರ ಹನ್ನೆರಡು ಗಂಟೆಗೆ ಗೋವಿಂದ. ಏನು ಮಾತಾಡಕ್ಕಾಗಲ್ಲ. ನೀವು ಅಹಿಂದದ ಲೀಡರ್ ಅಂತ ಹೇಳ್ತೀರಿ, ಅಹಿಂದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟವರು ಯಾರು? ನಮ್ಮ ಸಮಾಜದ ಅಪ್ರತಿಮ ನಾಯಕ ನಮ್ಮ ಜಾರಕಿಹೊಳಿ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಸಿದ್ದರಾಮಯ್ಯ ಬೆಂಬಲವಾಗಿ ನಿಂತಾಗ ಅಹಿಂದ ಕಾರ್ಯಕ್ರಮ ಸಕ್ಸಸ್ ಆಯ್ತು. ಅವಾಗ ಸಿದ್ದರಾಮಯ್ಯ ಅಹಿಂದ ನಾಯಕರಾದರು. ಅಹಿಂದ ನಾಯಕರಾದ ನಮ್ಮ ಹದಿನಾಲ್ಕು ಜನ ಸಿದ್ದರಾಮಯ್ಯ ಸಂಪೂರ್ಣ ಬೆಂಬಲ ಸೂಚಿಸಿದ ಮೇಲೆ ನೀವು ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಆದರೆ ಎಲ್ಲಾ ಸಮಾನ ಸಮಾಜಗಳನ್ನ ಸರಿಸಮಾನವಾಗಿ ನೋಡಬೇಕು. ಕುರುಬರಿಗೆ ನಾನು ಇಷ್ಟೇ ಹೇಳ್ತೀನಿ, ಕುರುಬರು ನಮ್ಮ ವಿರೋಧಿಗಳಲ್ಲ, ಕುರುಬರನ್ನು ಪಟ್ಟಿ ಸೇರ್ಸಕ್ಕೆ ನಾನು ವಿರೋಧ ಮಾಡಲ್ಲ. ಆದ್ರೆ ಕುರುಬರಿಗೆ ಏನಿದೆ? ಪರಿಶಿಷ್ಟ ಪಂಗಡದ ಏನಾದ್ರು ಕ್ಯಾರೆಕ್ಟರಿಸ್ಟಿಕ್ಸ್ ಇದಾವ? ಏನು ಬ್ಯಾಟೆ ಆಡ್ತಾರ? ಏನು ಬಿಲ್ಲು ಬಾಣಗಳಿದಾವ? ಏನದ ನಿಮ್ಮ ಕುರುಬರ ತಕ್ಕ?
ಅವ್ರು ಇದ್ರೆ ಅವ್ರು ಆಗ್ಲಿ, ಬೇಡ ಅನ್ನೋದಿಲ್ಲ. ಅವ್ರು ಇರ್ಬೇಕಲ್ಲ, ಕ್ಯಾರೆಕ್ಟರಿಸ್ಟಿಕ್ಸ್ ಇರ್ಬೇಕಲ್ಲ, ಇಲ್ಲಲ್ಲ. ಈಗಾಗಲೇ ಅಧ್ಯಯನ ಮಾಡಿದ್ದಾಯ್ತು. ಅವ್ರು ಇಲ್ಲ ಅಂದದಕ್ಕೆ ಅವರಿಗೆ ಪರಿಶಿಷ್ಟ ಪಂಗಡದಲ್ಲಿ ಅವಕಾಶಗಳಿಲ್ಲ. ನಾಯಕರಿಗೆ ನಾಯಕರಿಗಿದೆ. ಕಾಡಿನಲ್ಲಿ ಬೇಟೆಯಾಡುವವನು ಬೇಡನಾದ, ನೀರಿನಲ್ಲಿ ಬೇಟೆಯಾಡುವವನು ಬೆಸ್ತನಾದ. ಬೆಸ್ತ ಅಂದ್ರೆ ಕಬ್ಬೇರು. ಅವ್ರಿಗೆ ಯಾಕೆ ಮತ್ತೆ ಬೇಡ ಅಂದಲ್ಲ, ಬೆಸ್ತ ಅಂದ್ರು. ಕುರುಬರಿಗೆ ಕುರಿಕಾಯರಿಗೆ ಯಾಕೆ ಏನಲ್ಲ? ಕುರುಬ ಕುರುಬ ಏನಾಗಿದ್ರು ಕುರುಬ ಅಂದ್ರೆ ಹಂಗೇನಾದ್ರೂ ಅವರು ಪರಿಶಿಷ್ಟ ಪಂಗಡಕ್ಕೆ ಸೇರ್ಬೇಕಾಗಿದ್ರೆ ಅವರಿಗೆ ನಾಯಕ ಅಂತಿದ್ರು. ಅವರ ನಾಯಕ ಅನ್ಲಿಲ್ಲ, ಕುರುಬ ಅಂದ್ರು. ಹಾಗಾಗಿ ಕುರುಬರಿಗೆ ಪರಿಶಿಷ್ಟ ಪಂಗಡದಲ್ಲಿ ಸೇರಲು ಯಾವ ಯೋಗ್ಯತೆಗಳು ಇಲ್ಲ, ಯಾವ ಲಕ್ಷಣಗಳು ಇಲ್ಲ. ಸಿದ್ದರಾಮಯ್ಯ ಪ್ರಸ್ತಾವನೆ ಮಾಡಿದ್ರೆ ಕೇಂದ್ರ ಸರ್ಕಾರದಲ್ಲಿ ಆಗದೇ ಇಲ್ಲ, ಮತ್ತೆ ವಾಪಸ್ ಬರ್ತದೆ. ಒಂದ್ ಸಲ ಎರಡ್ ಸಲ ವಾಪಸ್ ಬಂದ್ರೆ ಇನ್ನೊಂದ್ ಸಲ ವಾಪಸ್ ಬಂದ್ರೆ ತಿರ್ಗಿ ಎಸ್ ಟಿ ಪಟ್ಟಿಯಲ್ಲಿ ಸೇರೋದೇ ಇಲ್ಲ. ಅಲ್ಲಿಯವರೆಗೆ ನಾವು ಕೂತ್ಕೋಬಾರ್ದು. ನಮ್ಮ ಹೋರಾಟಗಳು ನಿರಂತರವಾಗಿರಬೇಕು. ಕುರುಬರು ಎಷ್ಟೇ ಬಂದು ನಮ್ಮ ಕತೆ ಮುಗೀತು, ನಮ್ಮ ಕತೆನೇ ಮುಗಿದೋಗ್ತವ್ರು ಎಷ್ಟೋ ಬಂದ್ರೆ. ಕತೆ ಮುಗಿಯೋದಕ್ಕಿಂತ ಮುಂಚೆನೇ ಹೋರಾಟ ಮಾಡ್ಬೇಕು. ಅಪ್ಪ ಸಿದ್ದರಾಮಯ್ಯ, ನಾವು ಎಷ್ಟೇ ಕೇಳ್ತೀವಿ, ನೀವು ವಾಲ್ಮೀಕಿ ನಾಯಕ ಸಮಾಜವನ್ನು ಎದುರು ಕಟ್ಕೊಂಡ್ರೆ ನೀವು ಉದ್ಧಾರ ಆಗಲ್ಲ. ಆ ಈಗ ಅವ್ರೇನು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ, ಆ ಪ್ರಸ್ತಾವನೆಯನ್ನ ಸಿದ್ದರಾಮಯ್ಯ ಸಾಹೇಬರು ವಾಪಸ್ ತರಬೇಕು. ವಾಪಸ್ ತಂದಾಗ ಮಾತ್ರ ನಮ್ಮ ಚಳವಳಿಗಳು ನಿಲ್ತಾವ, ಇಲ್ಲಾಂದ್ರೆ ನಿಲ್ಲಲಿಲ್ಲ. ಈಗ ಮೊದಲು ನಾವು ಬಹಳ ಚಿಲ್ಲಾರ ಪಿಲ್ಲಾರ ಆಗಿದ್ರು, ಅಲ್ಲೊಬ್ರು ಇಲ್ಲೊಬ್ರು ಇದ್ವಿ. ಈಗ ಹಂಗಿಲ್ಲ. ನಮ್ಮ ಸಮಾಜಕ್ಕೆ ಗುರುಗಳಿದಾರ. ಮೊದಲು ಗುರುಗಳು ಇದ್ದಿಲ್ಲ. ಹತ್ತೊಂಬತ್ ನೂರ ತೊಂಬತ್ತೇಳರಾಗ ನಾವು ಶಾಸಕರಿದ್ದಾಗ ಗುರುಪೀಠ ಮಾಡಿದ ರಾಜನಹಳ್ಳಿಯಾಗ. ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ನಮ್ಮ ಸಮಾಜವನ್ನು ಒಂದೇ ವೇದಿಕೆ ಮೇಲೆ ತರಲಿಕ್ಕೆ ನಮ್ಮ ಪ್ರಸನ್ನಾನಂದಪುರಿ ಸ್ವಾಮಿಗಳು ಮಹಾ ಪ್ರಯತ್ನವನ್ನ ಮಾಡಿದ್ದಾರೆ. ಹೀಗಾಗಿ ನಮ್ಮ ಹೋರಾಟ ಬಹಳ ಬಲಿಷ್ಠವಾಗಿದೆ. ಕುರುಬರು ನಮ್ಮ ಸಹೋದರರಿದ್ದಂತೆ, ಅವರು ಒಳ್ಳೆಯವರು. ನೋಡಿ, ಯಾವ್ದನ್ನ ಒಳ್ಳೆ ಕಾರ್ಯಕ್ರಮಕ್ಕ ಕುರುಬರು ಕರಿತಾರ, ನಮ್ಮನ್ನ ಕರ್ತಾರ ಕರ್ತಾರ ನಮ್ಮನ್ನ. ಕುರುಬರು ಎಲ್ಲ ಸಮಾಜದ ಸಂಪರ್ಕದ ಜೊತೆಗೆ ಇದ್ದಾರ, ನಾಯಕರಿದ್ದಾರ. ನಾವು ಕಾಡಿನಾಗಿರೋರು, ಕಾಡಲ್ಲಿ ಮೃಗ ಮೃಗಗಳ ಜೊತೆಗೆ ಬೇಟೆಯಾಡಿ ಅವ್ರ ಮಾಂಸವನ್ನು ತಿಂದು ಜೀವನ ಮಾಡಿದಂಥವ್ರು ನಾವು. ನಮಗ ಹುಲಿ ಚಿರತೆಯ ಎಲ್ಲ ಕೂಡ ಕುಸ್ತಿ ಹಿಡಿದು ನಮಗೆ ರೂಢಿದೆ. ಆದ್ರೆ ಸಿದ್ದರಾಮಯ್ಯ ಜೊತೆ ಕುಸ್ತಿ ಹಿಡಕ್ ಆಗಲ್ಲ ನಮ್ಗೆ, ಆಗಲ್ಲ. ಸಿದ್ದರಾಮಯ್ಯ ಜೊತೆ ಕುಸ್ತಿ ಹಿಡಿದ ದೊಡ್ಡ ಮಾತೇನಿಲ್ಲ. ನಾವು ಕೂಗಿದ್ರೆ ವಿಧಾನಸೌಧ ಗಡಗಡ ಗಡಗಡ ಅಂತ ನಡೀತಾರೆ. ನಾವು ಕೋಟೆ ಕೊತ್ತಳಗಳನ್ನು ಕಟ್ಟಿ ರಾಜ ಮಹಾರಾಜ ಅಧಿಕಾರವನ್ನು ಸ್ವೀಕಾರ ಮಾಡೋದು ಗೊತ್ತು, ಸಂಸ್ಥಾನಗಳನ್ನು ಹಾಳು ಮಾಡಿದ್ದು ಗೊತ್ತು.
ಹಾ ಈಗ ಈ ಸಂವಿಧಾನ ನಡಿಬೇಕಾಗ್ತಂತಂದ್ರೆ ಯಾವ ಆಧಾರ? ಶ್ರೀ ಮಹರ್ಷಿ ವಾಲ್ಮೀಕಿಯವರ ಆಧಾರದ ಮೇಲೆ ಪ್ರಜಾಪ್ರಭುತ್ವ ನಡೀತದಿಲ್ಲ. ಅವರ ಆಧಾರದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದರು. ಸಂವಿಧಾನ ಬರೆದ ಇದು ಮೂಲತಃ ನಮ್ಮ ವಾಲ್ಮೀಕಿ ಮಹರ್ಷಿಗಳ ಇತಿಹಾಸನೇ ಇದಕ್ಕೆ ಪ್ರೇರಕ ಸಂವಿಧಾನ. ಹಂಗಾಗಿ ಸಂವಿಧಾನ ಎಲ್ಲರೂ ಒಂದೇ ಸಮ, ಯಾರಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಾರ ಆರ್ಟಿಕಲ್ ಫೋರ್ಟೀನ್ ಸಂವಿಧಾನದಲ್ಲಿ, all are equal before law, all are equal before law ಅಂದ್ರೆ ಕಾನೂನಿನ ದೃಷ್ಟಿಯಲ್ಲಿ ನಾವೆಲ್ಲರೂ ಸರಿ ಸಮಾನರು. ಆದ್ರೆ ನಮಗೆ ಸಿಗಬೇಕಾದ ಸೌಲಭ್ಯ ನಮಗೆ ಸಿಗಲಿ, ಅವ್ರಿಗೆ ಸಿಗಬೇಕಾದ ಸೌಲಭ್ಯ ಅವ್ರು ಅವ್ರಿಗೆ ಇಪ್ಪತ್ತೇಳು ಪರ್ಸೆಂಟ್ ಕೊಟ್ಟಾರ ಬಿ ಸಿಗಳಿಗೆ, ಕುರುಬರಿಗೆ ಅದರ ಮೇಜರ್ ಪಾರ್ಟ್ ಒಂದು ಇಪ್ಪತ್ತೇಳು ಪರ್ಸೆಂಟ್ ನಮಗ ಲೆಕ್ಕ ಹಾಕಿ ಇಪ್ಪತ್ತೇಳರಲ್ಲಿ ಮೂರಲ್ಲಿ. ಆದ್ರೆ ನಾವು ಸುಮ್ಮನೆ ಆಗಿವಿ, ಸುಮ್ಮನೆ ಇಲ್ಲ. ಕುರುಬರಿಗೆ ಇಪ್ಪತ್ತೇಳು ಪರ್ಸೆಂಟ್ ಹೆಂಗ್ ಕೊಟ್ಟ ಅಂತ ಕೇಳಿದ, ಎಲ್ಲನೂ ಮಾತಾಡಿದ, ನಾವು ಮಾತಾಡಿಲ್ಲ. ಅವ್ರು ಕೂಡ ಅವ್ರು ಕೊಟ್ಲಿ, ನಮ್ ಕೂಡ ನಾವು ಕೂಡ ಸಂಪನ್ನರಾಗಿದ್ದೀವಿ ನಾವು. ಅದಕ್ಕ ಈ ವಾಲ್ಮೀಕಿ ಸಮಾಜನ ತಡಬಾರ್ದು. ಸುಮ್ಮನೆ ಇತ್ತು ಸಿಟ್ಟು ಬಂದ್ರೆ ಯಾರು ಮಾತು ಕೇಳೋದು? ನಾವು ಸುಮ್ಮನೆ ಇದೀವಿ, ನಾವು ಸುಮ್ಮನೆ ಇಲ್ಲ. ಸಿದ್ದರಾಮಯ್ಯ ಅರ್ಜೆಂಟ್ ಪ್ರಸ್ತಾವನೆ ವಾಪಸ್ ತಂದ್ರೆ ಸರಿ, ಮತ್ತೊಂದ್ಸಲ ನಮ್ಮ ಕ್ಷೇತ್ರದ ಶಾಸಕ ಹದಿನಾಲ್ಕು ಜನ ಕಾಂಗ್ರೆಸ್ ಶಾಸಕರು ಇವನ್ನ ಕರ್ಕೊಂಡು ವಿಧಾನಸೌಧ ಕುಂದ್ರಮ್ಮ ಕುಂದ್ರಮ್ಮಲ್ಲಿ ಕುಂತ ಪ್ರಸ್ತಾವನೆ ಹೆಂಗ್ ವಾಪಸ್ ಬರಲ್ಲ ನೋಡೋಣ. ಈಗ ಮೋಡವರು ಆಗಲೇ ನಮ್ಮ ನಮ್ಮ ಬಿಜೆಪಿ ಮುಖಂಡರು ನಮ್ಮ ಪಕ್ಷದಿದ್ದವರ ಡೆಲ್ಲಿಗೆ ಒಂದು ಪ್ರಸ್ತಾವನೆ ಇವರು ಕಳ್ಸ್ಯಾರ, ಅದನ್ನು ಸೇರಿಸ್ಬಾರ್ದು ಅಂತ. ಅದು ಸೇರೋದಿಲ್ಲ. ಅಫ್ಕೋರ್ಸ್ ಸಿದ್ದರಾಮಯ್ಯನವರು ಈ ರೀತಿ ಮಾಡ್ತಕ್ಕಂಥದ್ದು ಒಳ್ಳೇದಲ್ಲ. ನಾವು ಕೂಡ ಸಿದ್ದರಾಮಯ್ಯನವರ ಫಾಲೋ ಕೆಲಸ ಮಾಡಿವಿ, ಇಲ್ಲ ಅಂತಲ್ಲ. ಅದಕ್ಕೆ ಆ ಹಿಂಗಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಒಂದು ಸಂದೇಶವನ್ನು ಕೊಡ್ತೀವಿ, ಕೂಡಲೇ ತಡ ಮಾಡದೆ
ನಮ್ಮ ಹದಿನಾಲ್ಕು ಮಂದಿ ಶಾಸಕರು ರಾಜೀನಾಮೆ ಪತ್ರ ನಮ್ಮ ಸ್ವಾಮೀಜಿ ಕೈಯಾಗಿಡ್ಲಿ, ಹಂಗ ಹಂಗ ಕಳಿಸ್ತಾನ ನೋಡಮಂತ.
ಈಗ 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 ಸಮಾಜದ ಎಲ್ಲರೂ ಸ್ವಲ್ಪ ಇನ್ನೊಂದು ಇನ್ನೊಂದು ಎರಡು ನಿಮಿಷ ಎರಡೇ ನಿಮಿಷ. ಈಗ ಸಮಾಜ ಬಂದಾಗ ಸ್ವಲ್ಪ ಸ್ವಲ್ಪ ಸುಮ್ಮನೆ, ಸ್ವಲ್ಪ ರೇ, ಸ್ವಲ್ಪ ಸುಮ್ಮನೆ. ಜಾತಿ ಅಂತ ಬಂದಾಗ ನಮ್ಮ ಮುಖ್ಯ ಜಾತಿ, ಜಾತಿ ಅಂತ ಬಂದಾಗ ನಮ್ಮ ಸಮಾಜಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಆಮೇಲೆ ಬೇರೆ ವಿಷಯ. ಈಗ ನಮ್ಮ ಜಾತಿಗೆ ಅನ್ಯಾಯ ಆಗಿದೆ, ನಮ್ಮ ಮಕ್ಕಳಿಗೆ ಅನ್ಯಾಯ ಆಗ್ತದೆ, ಮುಂದೆ ನಮ್ಮ ಮಕ್ಕಳಿಗೆ ಬಹಳ ಕೆಟ್ಟದಾಗ್ತದ. ಶಾಲಾ ಕಾಲೇಜುಗಳಲ್ಲಿ ಸೀಟು ಸಿಗೋದಿಲ್ಲ, ನಮಗೆ ನೌಕರಿ ಸಿಗೋದಿಲ್ಲ, ಎಲ್ಲ ನಮಗೆ ಅನ್ಯಾಯ ಆಗ್ತದೆ. ಅದಕ್ಕಾಗಿ ನಾವು ಹೋರಾಟ ಮಾಡ್ಬೇಕಲ್ಲ. ಎಮ್ ಎಲ್ ಎ ಮುಖ್ಯ ಅಲ್ಲ, ಎಂ ಪಿ ಮುಖ್ಯ ಅಲ್ಲ, ರಾಜೀನಾಮೆ ಗೊತ್ತಾಗ್ತದೆ. ಇವರೇ ಎಲ್ಲರೂ ಹೋಗಿ ಸಿದ್ದರಾಮಯ್ಯ ಒಂದು ಪ್ರಸ್ತಾವನೆ ಮಾಡ್ಬೇಕು. ನಮ್ಮ ಸಮಾಜ ಬೀದಿಗಿಳಿದು ಹೋರಾಟ ಮಾಡ್ತಾ ಇದೆ, ಮುಂದೆ ನಮಗೆ ಬಹಳ ಕಷ್ಟ ಆಗ್ತದ, ನಾವು ಕ್ಷೇತ್ರಕ್ಕೆ ಹೋಗಕ್ ಆಗಲ್ಲ, ಹಿಂಗಾಗಿ ನೀವೇನು ಕಳಿಸಿ ಕುರುಬನ ಎಷ್ಟೇ ಸೇರಿಸ್ಬೇಕಂತ ಅದನ್ನ ವಾಪಸ್ ತಗೊಂಡ್ ಬರ್ಬೇಕಂತೇಳಿ ಇವರು ಒಂದು ಸಭೆ ಮಾಡಿ ಮಾಡಬೇಕು. ಅದು ಕೆಲಸ ಆಗ್ತದ. ಮೊನ್ನೆ ತಳವಾರನ ಎಸ್ ಟಿ ಸೇರ್ಸ್ಬೇಕಂತೇಳಿ ಬಹಳ ದೊಡ್ಡ ಪ್ರಮಾಣ ಆಯ್ತು. ನಾವೆಲ್ಲರೂ ಸ್ವಾಮೀಜಿ ಅವ್ರಿಗೆ ಹೇಳಿದ್ವಿ, ಸರ್ ಹಿಂಗೆ ಹೋರಾಟ ಮಾಡೋದು ಬೇಡ, ಆ ತಳವಾರ ಪದ ಎಲ್ಲಿಂದ ಬಂತು ಅದು ಅಲ್ಲಿಗೆ ಹೋಗ್ಲಿ ಅಂತೇಳಿ. ಅದಾದ್ಮೇಲೆ ಒಂದು ಸಭೆ ಆದ್ಮೇಲೆ ತಳವಾರ ಎಂಬುದು ಶಬ್ದ ಬ್ಯಾಕ್ವರ್ಡ್ ಲಿಸ್ಟ್ ಹೋಯ್ತಾರೆ, ಎಷ್ಟು ಬರಲ್ಲ. ಹಂಗೆ ನಾವು ಕೂಡ ಶಾಸಕರುಗಳ ಕರ್ಕೊಂಡು ಹೋಗಿ ಬಹಳಷ್ಟು ಜನ ಸತ್ಯ ನಾವು ದೇಶಕ್ಕಾಗಿ ಸತ್ತ ಮೇಲೆ ಈ ಜನಾಂಗ ಹಿಂಗಾದ್ರೆ ಗುಡ್ಡಗಾಡಲ್ಲಿರೋ ಜನಾಂಗ ಇವ್ರಿಗೆ ಎಸ್ ಟಿ ಸೌಲಭ್ಯಗಳು ಕೊಟ್ಟರೆ ಅನುಕೂಲ ಆಗ್ತದೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮನ್ನ ಎಸ್ ಟಿ ಸೇರಿಸಿದ್ರು. ಇವ್ರನ್ನ ಕುರುಬನ ಯಾಕೆ ಸೇರಿಸಿಲ್ಲ? ಕುರುಬನ ಎಲ್ಲಿ ಹೋರಾಟ ಮಾಡ್ಯಾರ? ಮಾಡ್ಯಾರ? ಇವತ್ತಿಗೂ ನೋಡ್ರಿ, ಕುರುಬರನ್ನ ಒಳ್ಳೆ ಕೆಲಸಕ್ಕೆ ಅವ್ರನ್ನೇ ಕರೀತಾರೆ, ಬೋಣಿ ಮಾಡಕ ಮಾಡ್ತಾರಪ್ಪ. ಅಯ್ಯಪ್ಪನ ಹಾಕಿನ ಕರಿತಾರ ಕರಿತಾರ. ಮತ್ತೆ ಅವರು ಮುಂದುವರೆದ ಜನಾಂಗ, ಶ್ರೀಮಂತ ಜನಾಂಗ, ಅದು ಪರಿಶಿಷ್ಟ ಪಂಗಡದವ್ರಲ್ಲಿ ಸೇರ್ತಾರ. ಅವ್ರು ಯಾವ ಲಕ್ಷಣಗಳು ಇಲ್ಲ, ಹಿಂಗಾಗಿ ಅವ್ರನ್ನ ಸೇರ್ಸಕ್ ಆಗೋದಿಲ್ಲ. ನಾವು ಹೋರಾಟ ಮಾತ್ರ ಬಿಡಬಾರ್ದು. ಮತ್ತೆ ನಮ್ಮ ಸ್ವಾಮೀಜಿಗಳು ಏನು ಸಂದೇಶ ಕೊಡ್ತಾರ, ಆ ಇದು ಇಪ್ಪತ್ನಾಲ್ಕು ಶಾಂಪಲ್ ಅಂತಾರ ನಮ್ಮ ರಮೇಶ್ ಅವರು. ನಾವ್ ಎತ್ತರ ಕುಂದ್ರವ್ರಲ್ಲ, ಎದ್ದಾಗಬೇಕಷ್ಟೇ, ಎತ್ತರ ಕುಂದ್ರವ್ರಲ್ಲ. ನಮಗ ಯಾರು ಸರಿಸಾಟಿನೇ ಇಲ್ಲ, ಯಾರು ಸರಿಸಾಟಿ ಇಲ್ಲ ನಮಗ. ನಮ್ಮ ರಕ್ತ ಇರಲ್ಲ ಹಂಗ, ನಮ್ಮ ಜಲ ಗಿಡದ್ದಂಗ. ಜಾಲ ಜಾಲ ಗಿಡ ಒಂದೇ ಕೆಲ್ಸಕ್ಕೆ ಬರೋ, ನೂರಾರು ಕೆಲ್ಸಕ್ಕೆ ಬರ್ತದು. ಹಂಗ ಜಲ ಗಿಡದ್ದಂಗ ನಾವು. ನಮ್ಮನ್ನ ಮುಟ್ಬಾರ್ದು ಯಾರು, ಮುಟ್ಟಿದವರು ಉಳಿದಲ್ಲ, ಉಳಿದನೇ ಇಲ್ಲ. ಈ ಸಿದ್ದರಾಮಯ್ಯ ಸಾಬ್ರೆ ಈ ಜಾಲ ಗಿಡ ಬರಕ್ ಹೋಗ್ಬೇಡ್ರಿ. ಇವ್ರ ಕುಂಟೆ ಆಗ್ತದ, ಮಡಿಕೆ ಆಗ್ತದ, ಎಲ್ಲ ಆಗ್ತವ. ಕುಂಟೆ ಮಡಕೆಲ್ಲ ಗುದ್ದಿದ್ರೆ ಕಳಸ ಆಗ್ಬಿಡ್ತದೆ ಇವು. ಹಂಗಾಗಿ ಸಿದ್ದರಾಮಯ್ಯ ಸಾಹೇಬರು ಕೂಡಲೇ ಈ ಪ್ರಸ್ತಾವನೆ ವಾಪಸ್ ತರಿಸ್ಬೇಕಂತೇಳಿ ಹೇಳಿ ಆ ಈ ತಹಸೀಲ್ದಾರ್ ಬಂದಾರ, ಮನವಿಯನ್ನು ಸಲ್ಲಿಸ್ತಾ ಇದ್ದೀಗ.
ಸಂವಿಧಾನ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಈಗಾಗಲೇ ಒಂದು ದಾವಣಗೆರೆಯಲ್ಲಿ ಶ್ರೀಗಳ ಒಂದು ನಿರ್ಣಯದಲ್ಲಿ ಅಂತೆ ಇವತ್ತ ಕರ್ನಾಟಕದಲ್ಲಿ ಎಲ್ಲಾ ಒಂದು ತಾಲೂಕ ಮತ್ತು ಜಿಲ್ಲೆಯಲ್ಲಿ ಹಿಂದೆ ಒಂದು ಪ್ರತಿಭಟನೆ ಮಾಡಿದ್ದಾರೆ. ಇದು ಸರ್ಕಾರದ ಇದರಿಂದ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಇಲ್ಲವಾದಲ್ಲಿ ಮುಂದಿನದಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡಲು ಈ ನಾಯಕ ಸಮಾಜ ಎಂದು ತಯಾರಿರ್ತದಂತ ಹೇಳಲು ನಾ ಇಷ್ಟಪಡ್ತೇನೆ. ಮೀಸಲಾತಿ ಪ್ರಸ್ತಾವನೆ ಮಾಡಬೇಕು ಅಂತ ಮೊನ್ನೆ ಮೀಟಿಂಗ್ ಮಾಡಿದಾಗ ಅದು ಹಠ ಒಂದು ಹಠಾತ್ತಾಗಿ ಹಠಾತ್ತಾಗಿ ಒಂದೇನೋ ಮೀಟಿಂಗ್ ಕ್ಯಾನ್ಸಲ್ ಮಾಡಿದ್ದಾರೆ. ಆ ಕ್ಯಾನ್ಸಲ್ ಗಿಂತ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಹ ಒಂದು ಪ್ರಸ್ತಾವನೆ ಕಳಿಸಿತ್ತು. ಒಂದು ಪ್ರಸ್ತಾವನೆ ಸಿದ್ದರಾಮಯ್ಯ ಸರ್ಕಾರ ಕೇಂದ್ರಕ್ಕೆ ಕಳಿಸಿತ್ತು. ಆ ಒಂದು ಪ್ರಸ್ತಾವ ರಿಟರ್ನ್ ಬ್ಯಾಕ್ ಅಂದ್ರೆ ಏನಾಗಿದೆ?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.